ಸ್ನೇಹಿತರೆ, Mark ಸಿನಿಮಾ ರಿಲೀಸ್ ಆಗಿ ಎರಡು ದಿನ ಆಯ್ತು. ಇವತ್ತು ಮೂರನೇ ದಿನ. ನಾನು ಇವತ್ತು ಸಿನಿಮಾ ನೋಡ್ಕೊಂಡ್ ಬಂದೆ. ರಿವ್ಯೂ ನಾವು ಸ್ವಲ್ಪ ಓವರ್ ವ್ಯೂನೇ ಕೊಡ್ತೀವಿ, ಕೇಳಿಸ್ಕೊಳ್ಳಿ. ಆದ್ರೆ ತುಂಬಾ ಒಳ್ಳೆ ಮೆಸೇಜ್ ಇದೆ Mark ಸಿನಿಮಾದಲ್ಲಿ, ಅಷ್ಟೇ ಎಂಟರ್ಟೈನಿಂಗ್ ಆಗು ಇದೆ. ಸಿನಿಮಾ ಸ್ಟಾರ್ಟ್ ಆದಾಗಿಂದ ಲಾಸ್ಟ್ ಮೂಮೆಂಟ್ ವರ್ಗುನು ನಿಮ್ಮ ಆಲೋಚನೆಗಳು ಅಥವಾ ನಿಮ್ಮ ದೃಷ್ಟಿ ಬೇರೆ ಕಡೆ ಹೋಗದೆ ಇರೋಂಗ್ ನೋಡ್ಕೊಳ್ಳುತ್ತೆ. ಇದ್ರಲ್ಲಿ ಒಳ್ಳೆ ಮೆಸೇಜ್ಗಳಿವೆ. ಯಾರಿಗೆ ಅಂದ್ರೆ ಎಂಟೈರ್ ಸಮಾಜಕ್ಕೆ ಮೆಸೇಜ್ ಇದೆ, ವೋಟರ್ಸ್ಗೆ ಮೆಸೇಜ್ ಇದೆ, ಪೊಲಿಟಿಷಿಯನ್ಸ್ಗೂ ಮೆಸೇಜ್ ಇದೆ. ಡಿಪಾರ್ಟ್ಮೆಂಟ್, ಒಬ್ಬ ಪೊಲೀಸ್ ಅಧಿಕಾರಿ ನಿಯತ್ತಾಗಿ ಕೆಲಸ ಮಾಡಿದ್ರೆ ಅವನು ಸಸ್ಪೆನ್ಷನ್ ಅಲ್ಲಿ ಇದಾನ, ಅವನು ಯಾವ ಪೊಸಿಷನ್ ಅಲ್ಲಿ ಇದ್ದಾನೆ, ಅವೆಲ್ಲ ಮ್ಯಾಟ್ರೇ ಆಗಲ್ಲ ಅನ್ನೋದನ್ನ ಹೇಳಿದೆ Mark ಸಿನಿಮಾ. ಜೊತೆಗೆ ಹ್ಯೂಮನ್ ಟ್ರಾಫಿಕಿಂಗ್ ಬಗ್ಗೆ ತುಂಬಾ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಯಾಕಂದ್ರೆ ಇವತ್ತು ಮಕ್ಕಳು ಎಲ್ಲಿ ಯಾವಾಗ ಮಿಸ್ ಆಗ್ತಾರೆ ಅನ್ನೋದೇ ಗೊತ್ತಿಲ್ಲ. ಅಂದ್ರೆ ಮಕ್ಳು ಕಳ್ಳರು ಅಂತ ಹೇಳ್ತಾ ಇದ್ದೀನಿ. ಹ್ಯೂಮನ್ ಟ್ರಾಫಿಕಿಂಗ್ ಅಂದ್ರೆ ಮಕ್ಳು ಕಳ್ಳರು, ಮಕ್ಳನ್ನ ಕದ್ಕೊಂಡು ಹೋಗ್ತಾರೆ, ಎಲ್ಲೋ ಒಂದ್ ಕಡೆ ಭಿಕ್ಷೆ ಬೇಡಕ್ ಬಿಟ್ಬಿಡ್ತಾರೆ, ಇನ್ನೆಲ್ಲೋ ಅವ್ರದ್ದು ಆರ್ಗನ್ಸ್ ಮಾರ್ಬಿಡ್ತಾರೆ. ಈ ತರ ಎಲ್ಲ ನಡೀತಾ ಇದೆ ದೇಶದಲ್ಲಿ, ದೇಶದಲ್ಲೇ ಅಲ್ಲ, ಎಲ್ಲಾ ದೇಶಗಳಲ್ಲೂ, ಇಡೀ ಪ್ರಪಂಚದಲ್ಲೇ ನಡೀತಾ ಇದೆ. ಈ ತರ ನಡಿಬಾರ್ದು. ಹ್ಯೂಮನ್ ಟ್ರಾಫಿಕಿಂಗ್ಗೆ ಮಕ್ಕಳನ್ನ ಕದೀತಾರೆ. ಯಾವ್ಯಾವ ತರ ಕದೀತಾರೆ? ಒಂದ್ ಲವ್ ಸ್ಟೋರಿ ಕೂಡ ಇದೆ ಗುರು ಸಿನಿಮಾದಲ್ಲಿ, ಮಿಸ್ ಮಾಡದೆ ನೋಡಿ. ಒಳ್ಳೆ ಬಿ ಜಿ ಎಂ ಕೊಟ್ಟಿದ್ದಾನೆ. ಸ್ಟಾರ್ಟಿಂಗ್ ಅಲ್ಲೇ ಒಂದು ಕ್ಲಾಸ್ ಆಗಿರೋ ಸಾಂಗ್ ಕೊಟ್ಟು ಸುದೀಪ್ಗೊಂದು ಹೈಪ್ ಕೊಟ್ಟು, ಹೈಪ್ ಕೊಟ್ರು ಕೂಡ ಸುದೀಪ್ ಅದಕ್ಕೆ ಸೂಟ್ ಆಗಿದ್ದಾರೆ. ಯಾಕಂದ್ರೆ ಅವ್ರ ಹೈಟ್ಗೆ ಅಷ್ಟು ಮಾತ್ರ ಹೈಟ್ ಹೈಪ್ ಬೇಕೇ ಬೇಕು. ಸಿಕ್ಕಾಪಟ್ಟೆ ಕ್ಲಾಸ್ ಆಗಿ ಕಾಣಿಸ್ತಾ ಇದ್ದಾರೆ ಸುದೀಪ್ ಅವರು. ವೆರಿ ಸ್ಟೈಲಿಶ್ ಅಂತಾನೆ ಹೇಳ್ಬೋದು. ಓವರ್ ಆಲ್ ಹೇಳ್ಬೇಕು ಅಂತಂದ್ರೆ ಈ ಸಿನಿಮಾದಲ್ಲಿ ಹೀರೋಯಿನ್ ಇಲ್ಲ ಅನ್ನೋದೇ ನಮಗ್ ಫೀಲ್ ಆಗಲ್ಲ. ಜೊತೆಗೆ ಹೀರೋಯಿನ್ ಬೇಕು ಅಂತ ಕೂಡ ಅನ್ಸಲ್ಲ. ಈ ಸಿನಿಮಾ ಆಗ್ಬೋದು, ಕ್ಯಾರೆಕ್ಟರ್ಸ್ ಆಗ್ಬೋದು, ತುಂಬಾ ಒಳ್ಳೆ ಸೆಲೆಕ್ಷನ್ ಮಾಡಿದ್ದಾರೆ. ಅದೇ ನನಗ್ ಒಂದೇ ಒಂದ್ ಸಣ್ಣ ಒಂದು ಬೇಸರ ಆಗಿದ್ದೇನಪ್ಪಾ ಅಂದ್ರೆ, ಕಾಮಿಡಿಯನ್ ಹೌದು, ಅವರು ತಮಿಳ್ ಕಾಮಿಡಿಯನ್ ಒಬ್ರನ್ನ ಕರ್ಕೊಂಡ್ ಬಂದ್ ಹಾಕೊಂಡಿದ್ದಾರೆ. ಅವ್ರು ತುಂಬಾ ಒಳ್ಳೆ ಕಾಮಿಡಿ ಮಾಡ್ತಾರೆ. ಆದ್ರೆ ಕನ್ನಡದಲ್ಲಿ ಯಾಕೋ ಅದು ವರ್ಕೌಟ್ ಆಗ್ಲಿಲ್ಲ ಅಂತ ನನ್ಗನ್ನಿಸ್ತು. ಎಲ್ಲೂ ಅಂತ ದೊಡ್ಡ ನಗು ಬರ್ಲಿಲ್ಲ. ಬೇರೆ ಕಾಮಿಡಿಗೇನೆ ನಗು ಬಂತ್ ಹೊರ್ತು ಅವ್ರ ಕಾಮಿಡಿಯಿಂದ ಅಥವಾ ಅವರ ಅಪಿಯರೆನ್ಸ್ ಇಂದ ಏನಷ್ಟು ನಗು ಬರೋ ಹಾಗೆ ಆಗ್ಲಿಲ್ಲ. ಅದು ಒಂದು ಫ್ಯಾಕ್ಟರ್ ವರ್ಕ್ ಆಗ್ಲಿಲ್ಲ. ಬಟ್ ಸಾಂಗ್ಸ್ ಇರ್ಬೋದು, ಎರಡು ಸಾಂಗ್ಸು ಸೂಪರ್. ಒಂದು ಮಕ್ಳ ಹಾಡೋ ಸಾಂಗ್, ಅದೊಂದು ಎಮೋಷನಲ್ ಸಾಂಗ್ ಇದೆ. ಟೋಟಲ್ ಮೂರ್ ಸಾಂಗು ನನಗೆ ಗೊತ್ತಿರೋ ಹಂಗೆ. ಮತ್ತೆ ಆ ಬಿ ಜಿ ಎಂಗಳು ಎಲ್ಲ ಸೂಪರ್ ಆಗಿದೆ ಗುರು, ಏನು ಡೌಟೇ ಇಲ್ಲ. ಚಿಂದಿ ಅಂತ ಹೇಳ್ಬೋದು. ಸ್ಟೋರಿ ಮಾತ್ರ ತುಂಬಾ ಚೆನ್ನಾಗಿ ತಗೊಂಡೋಗಿದ್ದಾನೆ. ಸ್ಟಾರ್ಟಿಂಗ್ ಇಂದ ಲಾಸ್ಟ್ ವರ್ಗುನು ತುಂಬಾ ಚೆನ್ನಾಗಿ ತಗೊಂಡೋಗಿದ್ದಾರೆ.
ಸರಿ, ಈ ಮೂವಿನ ಯಾಕೆ ನೋಡ್ಬೇಕು ಅಂತ ಕೇಳಿದ್ರೆ, ಮೊದಲನೇದಾಗಿ ಕನ್ನಡ ಸಿನಿಮಾ, ಎರಡನೇದಾಗಿ ಸುದೀಪ್ ಅವ್ರು ಆಕ್ಟ್ ಮಾಡಿದ್ದಾರೆ. ಯಾಕಂದ್ರೆ ಅವರು ಆಕ್ಟಿಂಗ್ ಅಲ್ಲಿ ಸೂಪರ್ ಆಗಿ ಆಕ್ಟ್ ಮಾಡ್ತಾರೆ. ಅದಕ್ಕೋಸ್ಕರ ಈಗ ಫಿಲಮ್ ಇರ್ಬೋದು, ಅವ್ರು ತೆಲುಗು ಅಲ್ಲಿ ಮಾಡಿದ್ದು. ಆಕ್ಟಿಂಗ್ಗೆ ನೆಕ್ಸ್ಟ್ ನೇಮ್ ಏನಾದ್ರೂ ಇದ್ರೆ ಕರ್ನಾಟಕದಲ್ಲಿ that that is Sudeep ಅಂತ ಹೇಳ್ಬೋದು. ಅವ್ರು ಆಕ್ಟಿಂಗ್ ಮಾಡೋದ್ರಲ್ಲಿ ಎತ್ತಿದ ಕೈ ಬಾದ್ಶಾ ಅಂತಾನೆ ಕರೀತಾರೆ. ಸೊ ಈ ಎಲ್ಲಾ ವಿಚಾರಗಳು ನಮಗ್ ಖುಷಿ ಕೊಟ್ರೆ, ಮತ್ತೆ ಅವ್ರ ಮಗಳು ಆಡಿರುವಂತ ಒಂದು ಸಾಂಗು ಮಸ್ತ್ ಮಲ್ಲೈಕಾ, ಎಲ್ಲ ಸ್ಟೆಪ್ ಹಾಕ್ತಾ ಇರುವಂತ ಸಾಂಗು, ಅಂದ್ರೆ ನಮ್ಮ ರೀಲ್ಸ್ ಅಲ್ಲಿ ಸ್ಟೆಪ್ಸ್ ಹಾಕ್ತಾ ಇರುವಂತ ಸಾಂಗು ರೈಟ್ ಟೈಮ್ ಅಲ್ಲಿ ಕೊಡ್ತಾನೆ ಗುರು. Super song, super dance. ನೀವು ಒಂದು ರೀಲ್ಸ್ ಬೇಕಾದ್ರೆ ಟ್ರೈ ಮಾಡಿ, ಹೀಗೆ ಹೀಗೆ ಇದೆ, ಸಖತ್ತಾಗಿದೆ. ಐ ನನಗೂ ಅದು ಲೈಕ್ ಆಯ್ತು. ಸೊ ನನಗ್ ರೀಲ್ಸ್ ಮಾಡಕ್ ಅಷ್ಟ್ ಚೆನ್ನಾಗಿ ಬರಲ್ಲ, ಯಾವಾಗ್ಲಾದ್ರೂ ಟ್ರೈ ಮಾಡ್ತೀನಿ. ಓಕೆ, ಟ್ರೈ ಮಾಡ್ದೆ ಅಂತೂ ಬಿಡಲ್ಲ, ನಾವು ಟ್ರೈ ಮಾಡದೆ ಇರೋ ವಿಚಾರಗಳೇ ಇಲ್ಲ. ಇನ್ನೇನಿದೆ ಸಿನಿಮಾದಲ್ಲಿ ಮೇಡಮ್ ಅಂತ ಕೇಳಿದ್ರೆ ಎಲ್ಲಾ ನಾನೇ ಹೇಳ್ಬಿಟ್ರೆ ನೀವೇನ್ ನೋಡ್ತೀರಾ? ಸೊ ನೀವು ಎಲ್ರೂ ನಾಳೆ ರಜೆ ಇದೆ, ಭಾನುವಾರ, ಎಲ್ಲ ಹೋಗಿ ಥಿಯೇಟರ್ಸ್ ಅಲ್ಲಿ ಸಿನಿಮಾ ನೋಡಿ, ಕನ್ನಡ ಸಿನಿಮಾನ ಬೆಳೆಸಿ. ಯಾವುದೇ ಬೇರೆ ಒಂದು ಏನೋ ಚಲನಚಿತ್ರರಂಗದ ಸಿನಿಮಾಗಿಂತ ಏನೂ ಕಡಿಮೆ ಇಲ್ಲ. ತಮಿಳು, ತೆಲುಗು, ಹಿಂದಿ ಏನಾದ್ರು ತಗೊಳ್ಳಿ, ಅದ್ರಪ್ಪನಂಗೆ ಆಕ್ಟಿಂಗ್ ಮಾಡಿದ್ದಾರೆ ನಮ್ ಸುದೀಪ್ ಅವರು. ತುಂಬಾ ಚೆನ್ನಾಗಿ ಬಂದಿದೆ. ಈವನ್ ಡೈರೆಕ್ಷನ್ ಇರ್ಬೋದು, ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ಒಂದೇ ನಾನು ಆಗ್ಲೇ ಹೇಳಿದ್ನಲ್ಲ, ಕಾಮಿಡಿಯನ್ನು ಮತ್ತೆ ವಿಲನ್ ಕ್ಯಾರೆಕ್ಟರ್ ಬಂದ್ಬಿಟ್ಟು ಏನು ಬೇರೆ ಭಾಷೆಯಿಂದ ಕರ್ಕೊಂಡ್ ಬಂದಿರೋದು ನನಗಷ್ಟು ಖುಷಿ ಅನ್ನಿಸ್ಲಿಲ್ಲ ಅಷ್ಟೆ. ಅವರು ಅದಕ್ಕೆ ನ್ಯಾಯ ಮಾಡೋದ್ರಲ್ಲಿ ಎಲ್ಲೋ ಸ್ವಲ್ಪ ಹಿಂದೆ ಬಿದ್ದಿದ್ದಾರೆ ಅಂತ ಅನ್ಸತ್ತೆ. ಕಾರಣ ಇಷ್ಟೇ, ಮೇ ಬಿ ಲ್ಯಾಂಗ್ವೇಜು ಅಥವಾ ನಮಗ್ ನೋಡುಗರಿಗೆ ಖುಷಿ ಅನಿಸ್ಲಿಲ್ವೇನೋ. ಆ ವಿಲನ್ ಜಾಗದಲ್ಲಿ ಒಂದು ಡಾಲಿನ ಕೊಡ್ಬೋದಿತ್ತು, ಎಲ್ಲ ಆ ಕಡೆಯವರೇ ಇದ್ದಾರೆ ಇಬ್ರು. ಸೊ ಒಂದು ಹೊಸ ಮುಖ ಯಾವ್ದಾದ್ರು ಕನ್ನಡದವ್ರಿಗೆ ಅವಕಾಶ ಮಾಡ್ಕೊಡ್ಬೋದಿತ್ತು. ಕನ್ನಡ ಸಿನಿಮಾ ಆಗಿರೋದ್ರಿಂದ ಅಷ್ಟೇ, ಬೇರೆ ಏನು ಇಲ್ಲ. ಡೈರೆಕ್ಷನ್ಸ್ ಬೇಕಾದ್ರೆ ನೀವ್ ಎಲ್ಲಿಂದ ಆದ್ರೂ ಕರ್ಕೊಂಡ್ ಬರ್ಬೋದು, ಆದ್ರೆ ಆಕ್ಟರ್ಸ್ ಸ್ಕ್ರೀನ್ ಮೇಲೆ ಯಾರು ಬರ್ತಾರೆ ಅವರೆಲ್ಲ ನಮ್ಮೋರೇ ಇದ್ರೆ ನಮ್ಗೊಂದ್ ಖುಷಿ ಗುರು. ಯಾರ್ ಏನ್ ಬೇಕಾದ್ರೂ ಹೇಳಿ, ಸಿನಿಮಾ ಅಂತೂ ಸೂಪರ್ ಆಗಿದೆ, ಸ್ಟೋರಿ ಸೂಪರ್ ಆಗಿದೆ, ಎಲ್ಲ ಚೆನ್ನಾಗಿದೆ. ಆದ್ರೆ ನಾನ್ ಹೇಳಿದ್ನಲ್ಲ, ನಮ್ ಕನ್ನಡದವ್ರನ್ನೇ ಹೆಚ್ಚು ಸಿನಿಮಾಗಳಲ್ಲಿ ಇನ್ವಾಲ್ವ್ ಮಾಡ್ಕೊಂಡ್ರೆ ಆ ಖುಷಿನೇ ಬೇರೆ ಇರತ್ತೆ. ಚಿಕ್ಕಣ್ಣನೋ ಚಿಕ್ಕಣ್ಣನೇ ಬೇಕು ಅಂತ ನಾನ್ ಕೇಳ್ತಾ ಇಲ್ಲ, ಇನ್ನೂ ಯಾರಾದ್ರೂ ಹೊಸ ಪ್ರತಿಭೆಗಳನ್ನ ಹಾಕೊಳ್ಳಿ. ಲಾಸ್ಟ್ ಏನು ನಮ್ಮ ದರ್ಶನ್ ಅವ್ರ ಮೂವಿಯಲ್ಲಿ ಗಿಲ್ಲಿ ಮತ್ತೆ ಎಲ್ಲ ಈ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳು ವಿನಯ್ ಇವ್ರನ್ನೆಲ್ಲ ಹಾಕೊಂಡು ಅವರು ಸಿನಿಮಾ ಮಾಡಿದ್ರು. ಅದೇ ತರ ಅದೇ ತರ ಅಥವಾ ಇನ್ನೂ ಯಾರಾದ್ರೂ ಆಡಿಷನ್ ಮಾಡಿ, ಈ ಥ್ರೂ ಔಟ್ ಕರ್ನಾಟಕ ನಮಗ್ ಸುಮಾರು ಜನ ಸಿಕ್ಬಿಡ್ತಾರೆ. ಸೊ ಯಾಕೆ ಟ್ರೈ ಮಾಡ್ಲಿಲ್ಲ ಅನ್ನುವಂಥದ್ದು ಸ್ವಲ್ಪ ಒಂಚೂರು ಬೇಜಾರಾಯ್ತು, ಲೈಟ್ ಆಗಿ ಅಷ್ಟೇ, ತುಂಬಾ ಏನಿಲ್ಲ. ಆದ್ರೆ ಸಿನಿಮಾ ಮಾತ್ರ ತುಂಬಾ ಚೆನ್ನಾಗಿದೆ. ಜೊತೆಗೆ ಯಾರೂನು ಪೈರಸಿ ನೋಡಕ್ ಹೋಗ್ಬೇಡಿ, ಎಲ್ಲ ಥಿಯೇಟರ್ಗೆ ಹೋಗಿ ಕನ್ನಡ ಸಿನಿಮಾಗಳನ್ನ ಬೆಂಬಲಿಸಿ, ಕನ್ನಡ ಚಿತ್ರರಂಗವನ್ನ ಬೆಳೆಸಿ. ಅವಾಗ್ಲೇ ಈ ರೀತಿಯಾದ ಸಿನಿಮಾಗಳು ಕೂಡ ಕನ್ನಡದಲ್ಲಿ ಬರಕ್ ಸಾಧ್ಯ.
ಅಂತ ನಾನು ಹೇಳ್ತೀನಿ. ಸರಿ, ನಾನ್ ಯಾವುದೇ ಒಂದು ಲೈನ್ ಸ್ಟೋರಿನ ಹೇಳಿಲ್ಲ ನಿಮಗೆ, ಯಾವ ಮೆಸೇಜ್ ಕೊಟ್ಟಿದೆ ಸಿನಿಮಾ ಅನ್ನೋದನ್ನ ಹೇಳಿದೀನಿ. ಒನ್ ಲೈನ್ ಸ್ಟೋರಿ ಏನಪ್ಪಾ ಅಂತ ಹೇಳಿದ್ರೆ, ಸಿನಿಮಾ ಹೇಳ್ತಾ ಇರೋದಿಷ್ಟೇ, ಮಕ್ಕಳು ಕಳ್ಳರಿದ್ದಾರೆ ಎಚ್ಚರಿಕೆ, ಜೊತೆಗೆ ಪೊಲಿಟಿಷಿಯನ್ಸ್ ಇಂದ ಜಾಗೃತರಾಗಿರಿ, ಅವರು ಅಧಿಕಾರಕ್ಕೋಸ್ಕರ ಏನು ಮಾಡ್ತಾರೆ ಅನ್ನೋದನ್ನು ಕೂಡ ಮೆಸೇಜ್ ಆಗಿ ಕೊಟ್ಟಿದ್ದಾರೆ. ಆ, ಒಂದಷ್ಟು ಮೆಸೇಜ್ ಏನ್ ಕೊಟ್ಟಿದ್ದಾರೆ ಸಿನಿಮಾದಲ್ಲಿ ಎಲ್ಲಾನು ಸೂಪರ್ ಆಗಿದೆ. ಆದ್ರೆ ನೀವ್ ಯಾರು ಸ್ನೇಹ ಮಾಡ್ತೀರಾ ಅಥವಾ ಯಾರ್ ಮನೆಯಲ್ಲಿ ಹುಟ್ಟಿದೀರಾ, ಆ ಬುದ್ಧಿ ನಿಮ್ಮನ್ ಬಿಟ್ರು ಏನು ನೀವು ಬಿಟ್ರು ಅದು ನಿಮ್ಮನ್ ಬಿಟ್ಟು ಹೋಗಲ್ಲ ಅನ್ನೋದು ಕೂಡ ಒಂದ್ ಮೆಸೇಜ್ ಇದೆ. ಅದನ್ನ ನೀವು ಗಮನಿಸಿ, ನೀವು ಸಿನಿಮಾ ನೋಡಿದ್ಮೇಲೆ ನಾನು ಯಾವ ವಿಚಾರಕ್ಕೆ ಅದನ್ನ ಹೇಳ್ದೆ ಅನ್ನೋದನ್ನ ಕೆಳಗಡೆ ಕಮೆಂಟ್ ಮಾಡೋದ್ ಮರಿಬೇಡಿ. ನೀವು ಸಿನಿಮಾ ನೋಡಿದ್ರೆ ಯಾಕೆ ನಾನು ಆ ಮಾತು ಹೇಳ್ದೆ ಅನ್ನೋದನ್ನ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸ್ಬೋದು. ಆಮೇಲೆ ಏನು ಈ ಸ್ಟಾರ್ ವಾರು ಅದು ಇದು ಎಲ್ಲ ಹೇಳ್ತಾ ಇದ್ದಾರೆ ನೋಡ್ರಿ, ಕನ್ನಡ ಸಿನಿಮಾ ಅಭಿಮಾನಿಗಳಿಗೆ ಸ್ಟಾರ್ ವಾರ್ ಅಲ್ಲ, ಸ್ಟಾರ್ ಸಂಭ್ರಮ ನಮಗೆ. ನೋಡಿ, ಈ ತಿಂಗಳಲ್ಲಿ ದರ್ಶನ್ ಅವ್ರ ಸಿನಿಮಾ ರಿಲೀಸ್ ಆಗಿದೆ, ಶಿವಣ್ಣ ಅವ್ರದ್ದು ಫಾರ್ಟಿ ಫೈವ್ ಫಿಲಂ ನೋಡ್ಬೇಕು, ಅದು ಕೂಡ ಅರ್ಜುನ್ ಜನ್ಯ ಅವರೆಲ್ಲ ಮಾಡಿದಾರಂತೆ. ಸೊ ಆ ಫಿಲಂ ಕೂಡ ನಾನು ಇಷ್ಟರಲ್ಲೇ ನೋಡ್ತೀನಿ, ಒಂದ್ ಟೂ ತ್ರೀ ಡೇಸ್ ಅಲ್ಲಿ ಟೈಮ್ ಮಾಡ್ಕೊಂಡು ನೋಡ್ತೀನಿ, ಅದು ಕೂಡ ರಿವ್ಯೂ ಕೊಡ್ತೀನಿ ಕಣ್ರಿ. ಸಿನಿಮಾ ಅಂದ್ರೆ ವಾರಲ್ಲ, ಸ್ಟಾರ್ ವಾರ್ ಅಲ್ಲ, ಸ್ಟಾರ್ ಸಂಭ್ರಮ ಆಗ್ಬೇಕು ಕನ್ನಡಿಗರಿಗೆ. ಎಲ್ಲಾರು ಸಿನಿಮಾ ನೋಡಿ ಕನ್ನಡ ಸಿನಿಮಾ ರಂಗವನ್ನ ಬೆಂಬಲಿಸಿ. ಜೊತೆಗೆ ನಟರು ಕೂಡ ಸ್ಟೇಟ್ಮೆಂಟ್ಸ್ ಪಾಸ್ ಮಾಡುವಾಗ ಅವ್ರ ಸಿನಿಮಾ ಪ್ರಮೋಷನ್ಸ್ ಟೈಮಲ್ಲಿ ಯಾವುದೇ ಒಂದು ಸ್ಟೇಟ್ಮೆಂಟ್ಸ್ ಇನ್ನೊಬ್ರನ್ನ ಪ್ರೊವೋಕ್ ಮಾಡೋ ತರ ಇಲ್ದೇ ಇರೋ ಹಾಗೆ ನೋಡ್ಕೊಂಡ್ರೆ ತುಂಬಾ ಒಳ್ಳೇದು. ಯಾಕಂದ್ರೆ ನಮ್ಮಂತ ಜೆನ್ಯೂನ್ ಸಿನಿಮಾ ಲವರ್ಸ್ಗೆ ಅದು ಸ್ವಲ್ಪ ಡಿಸ್ಟರ್ಬಿಂಗ್ ಅನ್ಸುತ್ತೆ. ಬಟ್ ಎನಿವೇ, ಸುದೀಪ್ ಅವ್ರು ಇವತ್ತು ಸ್ಟೇಟ್ಮೆಂಟ್ ಕೊಟ್ಟಿರೋದನ್ನ ನಾನು ಗಮನಿಸಿದೆ. ಅವ್ರು ಹೇಳ್ತಾ ಇದ್ದಾರೆ, ಇಲ್ಲ ಯಾವುದೇ ಯುದ್ಧ ಮಾಡಕ್ ಬಂದಿಲ್ಲ, ನಾನ್ ಬಣ್ಣ ಹಚ್ಕೊಂಡು ಆಕ್ಟ್ ಮಾಡಕ್ ಮಾತ್ರ ಬಂದಿದ್ದೀನಿ. ಎಸ್ ಸರ್, ನೀವು ಬಣ್ಣ ಹಚ್ಕೊಂಡು ಆಕ್ಟಿಂಗ್ ಸೂಪರ್ ಆಗಿ ಮಾಡ್ತೀರಾ ಅಂಡ್ ನಿಮ್ಮ ಎಲ್ಲ ಸಿನಿಮಾಸು ಚೆನ್ನಾಗಿ ಬರ್ತಾ ಇದೆ. ಮ್ಯಾಕ್ಸ್ ಕೂಡ ನೆಕ್ಸ್ಟ್ ಲೆವೆಲ್ ಇತ್ತು, ಮ್ಯಾಕ್ಸಿಮಮ್ ಕೊಟ್ರಿ. ಈ ಸತಿ Mark ಕೂಡ ತುಂಬಾ ಒಳ್ಳೆ ರೆಕಾರ್ಡ್ ಮಾಡ್ಲಿ ಅಂತ ನಾನು ನಿಮ್ಗೆ ವಿಶ್ ಮಾಡ್ತೀನಿ. ಅಂಡ್ ಯಾರೆಲ್ಲ ಸಿನಿಮಾ ನೋಡಿಲ್ಲ ಎಲ್ಲ ಹೋಗಿ ನೋಡ್ಕೊಂಡ್ ಬನ್ರಪ್ಪ, ತುಂಬಾ ಚೆನ್ನಾಗಿದೆ ಸಿನಿಮಾ, ಒಂದು ಮೆಸೇಜ್ ಇರೋ ಸಿನಿಮಾ. ಇಂಥ ಸಿನಿಮಾಗಳು ಕನ್ನಡ ಇಂಡಸ್ಟ್ರಿಯಲ್ಲಿ ಇನ್ನಷ್ಟು ಮತ್ತಷ್ಟು ಬರ್ಲಿ ಅಂಡ್ ಎಲ್ಲ ಕನ್ನಡ ಆಕ್ಟರ್ಸ್ಗೆ ಅವಕಾಶ ಮಾಡ್ಕೊಡಿ ಅಂತ ಕೇಳ್ಕೊಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ and don't forget to subscribe my YouTube channel Shailaja Amarnath. Thank you friends. Last ಅಲ್ಲಿ ಒಂದು ಗ್ಲಾಸ್ ಹಾಕೋದ್ ಮರ್ತೋಗ್ಬಿಟ್ರೆ ಹೇಗೆ ನಾವು, ಅಲ್ವಾ? ಸಿನಿಮಾ ನೋಡ್ಕೊಂಡ್ ಬಂದ್ಮೇಲೆ ಒಂದು ಗ್ಲಾಸ್ ಲುಕ್ ಬೇಡ್ವಾ ಹೆಂಗೆ ನಾವು? Thank you.